ರಾಜ್ಯ ಲೋಕಸಭಾ ಚುನಾವಣೆಯ ಕಾವು ರಂಗೇರ್ತಾ ಇದೆ. ಇಡೀ ರಾಜ್ಯದ ಚಿತ್ತ ಇದೀಗ ಶಿವಮೊಗ್ಗ ಕ್ಷೇತ್ರದ ಮೇಲಿದೆ. ಶಿವಮೊಗ್ಗ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಬಿ ವೈ ರಾಘವೇಂದ್ರ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಏನ್ ಹೇಳ್ತಾರೆ ಗೆಲುವಿನ ಬಗ್ಗೆ ಅಂತ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈಗಾಗಲೇ ಇಡೀ ರಾಜ್ಯದ ಗಮನ ನಮ್ಮ ಶಿವಮೊಗ್ಗ ಕ್ಷೇತ್ರದ ಮೇಲಿದೆ. ಮೂರನೇ ಬಾರಿ ಸತತವಾಗಿ ನೀವು ಚುನಾವಣೆಗೆ ನಿಲ್ತಾ ಇದ್ದೀರಾ. ಚುನಾವಣೆ ದಿನಾಂಕಗಳು ಕೂಡ ಹತ್ರ ಬರ್ತಾ ಇದೆ. ಹೇಗೆ ಅನ್ನಿಸ್ತಾ ಇದೆ ಸರ್, ಗೆಲುವಿನ ಬಗ್ಗೆ ನಿಮ್ಮ ನಿರೀಕ್ಷೆ ಏನು?
ನೂರಕ್ಕೆ ನೂರು ಶಿವಮೊಗ್ಗ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಪರವಾಗಿ ನಮ್ಮ ಮತದಾರರು ಕೊಡುಗೆಯಾಗಿ ಕೊಟ್ಟೇ ಕೊಡ್ತಾರೆ.
ಸರ್, ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಗ್ಯಾರಂಟಿಯಾಗಿ ಕೈ ಹಿಡಿಯತ್ತೆ ಅಂತ ಅನ್ನಿಸ್ತಾ ಇದೆಯಾ?
ಈಗಾಗಲೇ ಕಾಂಗ್ರೆಸ್ಸಿನ ಗ್ಯಾರಂಟಿ ಬಗ್ಗೆ ಜನ ಬೇಸತ್ತು ಹೋಗಿದ್ದಾರೆ. ಚುನಾವಣಾ ಪೂರ್ವದಲ್ಲಿ ಗ್ಯಾರಂಟಿ ಬಗ್ಗೆ ಕೊಟ್ಟಂಥ ಆಶ್ವಾಸನೆಗಳೇ ಬೇರೆ, ಚುನಾವಣೆ ನಂತರ ಇಂಪ್ಲಿಮೆಂಟೇಷನ್ ವಿಚಾರದಲ್ಲಿ ನಮ್ಮದೇ ಜೋಬಿಗೆ ಕತ್ತರಿ ಹಾಕ್ತಾ ಇರೋದು ಜನರಿಗೆ ಸ್ಪಷ್ಟವಾಗಿ ಈಗಾಗಲೇ ಅರ್ಥ ಆಗಿದೆ.
ಸರ್, ಈ ಬಾರಿ ಈ ಕಳೆದ ತಮ್ಮ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳಾಗಿದೆ. ಅಭಿವೃದ್ಧಿಯ ಹರಿಕಾರ ನಮ್ಮ ರಾಘಣ್ಣ ಅನ್ನೋ ಒಂದು ಬಿರುದನ್ನೇ ಕೂಡ ಕೊಟ್ಟಿದ್ದಾರೆ. ಆ ಬಿರುದು ಈ ಬಾರಿ ಚುನಾವಣೆಯಲ್ಲಿ ಎಷ್ಟು ವರ್ಕೌಟ್ ಆಗುತ್ತೆ ಸರ್?
ನೂರಕ್ಕೆ ನೂರು. ಇವತ್ತು ಹಿಂದೂ ಕೂಡ ತಂದೆ ತಾಯಿಂದಿರು ತೆರಿಗೆ ಹಣ ಕಟ್ತಾ ಇದ್ರು, ಹಿಂದೆ ಯಾಕೆ ಅಭಿವೃದ್ಧಿ ಕೆಲಸ ಆಗಲಿಲ್ಲ? ಇವತ್ತು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇವತ್ತು ಸುಮಾರು ಇಪ್ಪತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ಅನುದಾನವನ್ನು ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮೆಲ್ಲ ಶಾಸಕರ ಸಹಕಾರದಿಂದ ತರುವಂಥ ಪ್ರಯತ್ನಗಳಾಗಿದೆ. ಹಾಗೆ ಜನ ವಿಮರ್ಶೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಐದು ಈ ಒಂದು ಹದಿನೈದು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಸೊ ನಾವು ನೋಡುವಂತಹ ಶಿವಮೊಗ್ಗ ಹೀಗಿತ್ತ ನಮ್ಮ ಶಿವಮೊಗ್ಗ ಹೇಗಾಯಿತು ಅನ್ನೋತಾ ಇದೆ. ಇದೆಲ್ಲ ನಿಮ್ಮ ಕಲ್ಪನೆಯ ಕನಸಿನ ಶಿವಮೊಗ್ಗ. ಮುಂದಿನ ನಿಮ್ಮ ಕಲ್ಪನೆಯ ಕನಸಿನ ಶಿವಮೊಗ್ಗ ಯಾವ ಥರದಲ್ಲಿರುತ್ತೆ ಸರ್?
ನಮ್ಮ ಕ್ಷೇತ್ರದ ಯುವ ಶಕ್ತಿಗೆ ಅವರಿಗೆ ಜೀವನವನ್ನು ಕಟ್ಟಲಿಕ್ಕೆ ದೇವರು ಎಲ್ಲ ರೀತಿಯಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್, ಉದಾಹರಣೆಗೆ ಉದ್ಯೋಗಕ್ಕೋಸ್ಕರ ಇವತ್ತು ತಂದೆ ತಾಯಿಂದನ್ನು ಬಿಟ್ಟು ಎಲ್ಲೋ ಟೂ ಟೈರ್ ಸಿಟೀಸು, ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಉದ್ಯೋಗಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಈ ಟೈಮಲ್ಲಿ ಆ ರೀತಿಯಂಥ ವ್ಯವಸ್ಥೆಗಳನ್ನು ಇಲ್ಲೇ ನಮ್ಮ ಕ್ಷೇತ್ರದಲ್ಲೇ ಇವತ್ತು ಇಂಪ್ಲಿಮೆಂಟೇಷನ್ ಆಗಬೇಕು ಅಂತೇಳಿ ಇವತ್ತು ವಿಮಾನ ನಿಲ್ದಾಣವನ್ನು ನಾನು ಮಾಡಿಸಿದ್ದೀನಿ. ಸೊ ಏರ್ಪೋರ್ಟ್ ಅದಕ್ಕೆ ಇವತ್ತು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು ಬರ್ತಾರೆ, ಬಂಡವಾಳ ಹಾಕ್ತಾರೆ, ಫ್ಯಾಕ್ಟ್ರಿಗಳನ್ನ ಶುರು ಮಾಡ್ತಾರೆ. ಈ ರೀತಿ ಚಿಂತನೆ ಮಾಡಿ ಆ ದಿಕ್ಕಲ್ಲಿ ಪ್ರಯತ್ನ ಇದೆ. ಸೊ ಮುಂದೆ ನಮ್ಮ ಯುವಶಕ್ತಿಯ ಭವಿಷ್ಯನ ಕಟ್ಟಲಿಕ್ಕೆ ಏನಾಗಬೇಕು ಆ ದಿಕ್ಕಲ್ಲಿ ನಾನು ಗಮನವನ್ನು ಕೊಡ್ತೀನಿ.
ಬಿಜೆಪಿ ಬಂಡಾಯದ ಬಿಸಿ ರಾಘವೇಂದ್ರ ಅವ್ರಿಗೆ ತಾಗತ್ತಾ?
ಕೇವಲ ನಾವು ಮಾಡಿದಂಥ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಕೆಲಸ ಅದನ್ನು ಮಾತ್ರ ಸೀಮಿತವಾಗಿಟ್ಟುಕೊಂಡು ಮೋದಿಜಿಯವರು ಕೊಟ್ಟಂಥ ವಿಚಾರಗಳೇನಿದೆ, ಮ್ಯಾನಿಫೆಸ್ಟೋದಲ್ಲಿ ಏನು ಕೊಟ್ಟಿದ್ದಾರೆ, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಜನರ ಮುಂದೆ ಹೋಗ್ತೀವಿ ಹೊರತು ಇಲ್ಲಿ ಎಡಗಡೆಗೆ ಬಲಗಡೆ ಯಾರು ನಿಂತಿದ್ದಾರೆ ಏನು ವಿರೋಧ ಪಕ್ಷ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಮೇಡಮ್.
ಸರ್, ಚುನಾವಣೆಯಲ್ಲಿ ರೆಸ್ಪಾನ್ಸ್ ಹೇಗಿದೆ? ಈಗ ಬೂತ್ ಮಟ್ಟದಿಂದ ಹಿಡಿದು ಗ್ರಾಮ ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರತಿಯೊಂದು ಕಡೆನೂ ಕೂಡ ಸಾಕಷ್ಟು ಸಭೆ ಸಮಾರಂಭಗಳನ್ನು ಮಾಡ್ತೀರಾ. ಜನರ ರೆಸ್ಪಾನ್ಸ್ ಯಾವ ಥರದಲ್ಲಿದೆ ಸರ್? ಎಷ್ಟು ಅಂತರದಲ್ಲಿ ಗೆಲ್ಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್?
ಈಗಾಗಲೇ ಜನ ಸಂಕಲ್ಪ ಮಾಡಿದ್ದಾರೆ. ನೂರಕ್ಕೆ ನೂರು ನಾಳೆ ಬರುವಂಥ ಮೇ ಏಳನೇ ತಾರೀಕು ಯಾವಾಗ ಮತದಾನದಲ್ಲಿ ನಾವು ಭಾಗವಹಿಸಿ ಮೋದಿಜಿಯವರಿಗೆ ಋಣ ತೀರಿಸುವಂಥ ಕೆಲಸವನ್ನು ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ನಮ್ಮ ಜೀವವನ್ನು ಉಳಿಸಿದಂಥ ಮೋದಿಜಿಯವ್ರ ಪರವಾಗಿ ಮತ ಹಾಕಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ಮತದಾರರ ಹೃದಯ ವೈಶಾಲ್ಯತೆ ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಎಷ್ಟು ಪ್ರೀತಿ ವಿಶ್ವಾಸ ಇದೆಯೋ ಅಷ್ಟು ಅಂತರದಲ್ಲಿ ಜನ ಆಶೀರ್ವಾದನ ಮಾಡ್ತಾರೆ ನನಗೆ.
ಎಸ್, ನೋಡಿದ್ರಲ್ಲ, ಇದಿಷ್ಟು ಬಿಜೆಪಿಯ ಅಭ್ಯರ್ಥಿಯಾಗಿರುವಂತಹ ಬಿ ವೈ ರಾಘವೇಂದ್ರರವರ ಮಾತು. ಈ ಬಾರಿ ಚುನಾವಣೆಯಲ್ಲಿ ಖಂಡಿತವಾಗೂ ನಾವು ಗೆದ್ದೇ ಗೆಲ್ತೀವಿ, ಅಧಿಕಾರ ಚುಕ್ಕಾಣಿಯನ್ನ ಹಿಡಿತೀವಿ ಅನ್ನೋದು ಅವರ ಮಾತು. ನಾನು Chaitra Sajjan, C news TV, Shivamogga.